Ninety percent ಯೂಟ್ಯೂಬರ್ಸ್ಗಳಿಗೆ ವೀಡಿಯೋ ಮಾಡೋಕ್ಕೆ ಯಾಕೆ ಇಷ್ಟ ಇಲ್ಲ ಅಂತಂದರೆ, ನನಗೆ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರುತ್ತೆ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಲ್ಲ ಅಂತಂತಾರೆ. ಸೊ ಇವತ್ತು ಯಾರ್ಯಾರಿಗೆಲ್ಲ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರ್ತಾ ಇದೆಯೋ ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಸೊ ನೀವು ನೆಗೆಟಿವ್ ಕಮೆಂಟ್ಸ್ಗಳು ಬಂದರೆ ಏನು ಮಾಡಬೇಕು, ಅದನ್ನು ಯಾವ ಥರ ಫೇಸ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಯೂಟ್ಯೂಬಲ್ಲಿ ನೀವು ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ಆದರೂ ಕೂಡ ನಿಮಗೆ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಬರ್ತಾ ಇದೆ ಅಂತಂದರೆ, ಎಕ್ಸಾಂಪಲ್ ಇವಾಗ ನೀನು ಯಾಕೆ ವೀಡಿಯೋ ಮಾಡ್ತಾ ಇದೀಯಾ, ನೀನು ವಾ ವೀಡಿಯೋ ಮಾಡ್ತಾ ಇರೋದು ವೇಸ್ಟು, ನೀನು ಇಲ್ಲಿ ಹೆಸರು ಮಾಡೋಕ್ಕಾಗಲ್ಲ, ನೀನು ಬೆಳೆಯೋಕ್ಕಾಗಲ್ಲ, ನಿನ್ನಲ್ಲಿ ಟ್ಯಾಲೆಂಟ್ ಇಲ್ಲ, ನಿನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋದಿಲ್ಲ, ನೀನು ನೋಡೋಕ್ಕೆ ಚೆನ್ನಾಗಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ಈ ಥರ ಒಂದಷ್ಟು ಕಮೆಂಟ್ಸ್ಗಳು ನಿಮಗೆ ಬರ್ತಾ ಇರ್ಬೋದು. ಅಥವಾ ಇನ್ನೂ ಬೇರೆ ಬೇರೆ ಥರ ಹೆಂಗೆಂಗೋ ಬರ್ಬೋದು, ಆಯಿತಾ? ಸೊ ಆ ಥರದೊಂದು ಕಮೆಂಟ್ಸ್ಗಳು ನಿಮಗೆ ಬರ್ತಿದ್ದಾಗ ನಿಮ್ಗೆ ಅನಿಸುತ್ತೆ, ನಾನು ಯೂಟ್ಯೂಬ್ ಮಾಡೋದೇ ಬೇಡ, ಸುಮ್ಮನೆ ಯಾಕೆ ಬೇಕು ನಮಗಿದೆಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ಬಿಡೋಣ, ನಮ್ಮ ಲೈಫ್ ಆಯಿತು ಇದಾಯಿತು ಅಂದ್ಕೊಂಡು, ಫ್ಯಾಮಿಲಿ ಆಯಿತು ಅಂದ್ಕೊಂಡು ಸುಮ್ಮನಿರೋಣ, ಯಾಕೆ ಬೇಕು ಅಂತ ಅಂದ್ಕೊಂಡು ತುಂಬ ಜನ ಡಿಸೈಡ್ ಮಾಡ್ಕೊಳ್ತಾ ಇರ್ತೀರ. ಖಂಡಿತವಾಗ್ಲೂ ಇದು ಕೂಡ ಒಂದು ಒಳ್ಳೆ ಡಿಸಿಷನ್ನೇ, ನೀವು ಆ ಥರ ಯೋಚನೆ ಮಾಡ್ತಾ ಇರೋದು ಕೂಡ. ಬಟ್ ನಾನು ನಿಮಗೆ ಒಂದು ಸಣ್ಣ ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನೋಡಿ, ಮನುಷ್ಯನಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಅಂದರೆ ನಾನು ನಾನು ಇವಾಗ ಎಲ್ಲ ಟೈಮಲ್ಲೂ ಕೂಡ ಚೆನ್ನಾಗೇ ಇರ್ತೀನ, ಸಾಫ್ಟಾಗೇ ಇರ್ತೀನ? ಇಲ್ಲ. ಯಾವಾಗ ನಾನು ರೇಗಬೇಕು ಆ ಟೈಮಲ್ಲಿ ನಾನು ರೇಗೇ ರೇಗ್ತೀನಿ. ಹಂಗೆ ಮನುಷ್ಯನಿಗೆ ಪ್ಲಸ್ಸು ಇರುತ್ತೆ, ಮೈನಸ್ಸು ಕೂಡ ಇರುತ್ತೆ. ಸೊ ನೀವು ಏನೇ ಕೆಲಸ ಮಾಡ್ತಾಯಿರಿ, ಆ ಏನೇ ಕೆಲಸ ಮಾಡಿದ್ರು ಕೂಡ ಅದಕ್ಕೆ ಒಳ್ಳೆಯದನ್ನು ಬಯಸೋರು ಇರ್ತಾರೆ, ಕೆಟ್ಟದನ್ನು ಕೂಡ ಬಯಸೋರು ಇರ್ತಾರೆ. ನನಗೂ ಕೂಡ ತುಂಬ ಸಲ ಈ ಯೂಟ್ಯೂಬ್ ಶುರು ಮಾಡಿದಾಗ ಅನಿಸಿದೆ ಈ ಥರ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ಮಾಡಿದಾಗ, ಸೊ ಬಿಟ್ಬಿಡ್ಬೇಕು, ಸುಮ್ಮನೆ ಯಾಕೆ ಬೇಕು ಇವೆಲ್ಲ ಅಂತ. ಬಟ್ ನಾನು ಆವಾಗ ಅಂದ್ಕೊಳ್ತಾ ಇದ್ದೆ, ಯಾಕೆ ನಾ ಯಾಕೆ ಯಾಕೆ ಬಿಡಬೇಕು, ಆಯಿತಾ? ಈಗ ಯಾರು ನಮಗೆ ಬಂದು ಹೇಳ್ತಾರೋ ಅವರೇನು, ಅವ್ರು ಯಾಕೆ ಹೇಳ್ತಾರೆ ನಮಗೆ? ಸೊ ಅವರು ಅವ್ರಿಗೇನೋ ಅನ್ಸಿರುತ್ತೆ, ಅವ್ರು ಹೇಳ್ತಾರೆ. ಸೊ ಅದಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಸ ತಪ್ಪು ಮಾಡ್ತಾಯಿದ್ರೆ ಸರಿ ಮಾಡ್ಕೊಳ್ಳೋಣ ಅಷ್ಟೇ. ಸೊ ಆವಾಗ ಅವರು ಅದನ್ನು ಸರಿ ಮಾಡ್ಕೋತಾರೆ. ಸರಿ ಮಾಡ್ಕೊಂಡಾಗ ಅವ್ರೇನು ಅನ್ನಲ್ಲ ಅಂತ ನನಗೆ ಅನಿಸಿ ಅನಿಸಿ ನಾನು ಅದನ್ನು ಸರಿ ಮಾಡಿಕೊಂಡು ಏನು ತಪ್ಪು ಮಾಡ್ತಾಯಿದ್ದೆ ಅದನ್ನು ಸರಿ ಮಾಡ್ಕೊಂಡು ನಾನು ವೀಡಿಯೋಸ್ಗಳು ಮಾಡ್ತಾಯಿದ್ದೆ, ಆಯಿತಾ? ಸೊ ಚೆನ್ನಾಗಿ ವೀಡಿಯೋಸ್ಗಳು ಮಾಡ್ತಿದ್ದಾಗಲೂ ಆ ಥರ ಕಮೆಂಟ್ಸ್ಗಳು ಬಂದಾಗ ತುಂಬ ಹರ್ಟ್ ಆಗುತ್ತೆ ತಾನೆ, ಅದು ಕೂಡ ಆಗ್ತಾಯಿತ್ತು. ಆವಾಗ ನನಗೆ ಅರ್ಥ ಆಗೋಯ್ತು ಇಲ್ಲಿ <clears throat> ಜನಗಳ ಮೈಂಡ್ಸೆಟ್ ಹೆಂಗೆ ಅಂತಂದರೆ, ಇಲ್ಲಿ ಕೆಟ್ಟ ಕಮೆಂಟ್ಸ್ ಮಾಡೋರೆಲ್ಲರೂ ಕೂಡ ತಪ್ಪು ಅಂತ ಹೇಳಲ್ಲ ನಾನು, ಆಯಿತಾ? ಅದರಲ್ಲಿ ಒಂದಷ್ಟು ಒಂದು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಜನ ಹೆಂಗಿರ್ತಾರೆ ಅಂತಂದರೆ, ನೀವು ಬೆಳೀತಾ ಇರೋದು ಅವ್ರಿಗೆ ಇಷ್ಟ ಇರಲ್ಲ. ಓಕೆ, ಸೊ ಆ ಒಂದು ಒಂದು ಏನಂತೀರಾ, ಅದೊಂದು ನನಗೆ ಕಂಡುಬಿಡ್ತು, ನನಗೆ ಹಾಗೆ ಡೈರೆಕ್ಟಾಗಿ ಕಾಣ್ತು. ಆವಾಗ ಡಿಸೈಡ್ ಆದೆ ನೋಡಿ, ಅವನ ಅಜ್ಜಿ ಲೈಫಲ್ಲಿ ಏನನ್ನು ಬಿಡ್ತೀನೋ ಗೊತ್ತಿಲ್ಲ, ನಾನು ಯೂಟ್ಯೂಬ್ನಂತೂ ಬಿಡಲ್ಲ, ಯೂಟ್ಯೂಬ್ನಂತೂ ಬಿಡಬಾರ್ದು ಅಂತ ಪ್ರತಿದಿನ ಒಂದೊಂದು ದಿನನೂ ವೀಡಿಯೋ ಹಾಕಿ ಕಾಟ ಕೊಟ್ಟಿದ್ದೀನಿ ನನ್ನ ಏಟರ್ಸ್ಗಳಿಗೆ. ಆ್ಯಂಡ್ ಆ ಕಾಟ ಕೊಟ್ಟಿರೋದಕ್ಕೆ ಇವತ್ತು ನನ್ನ ಹತ್ರ ಸಿಲ್ವರ್ ಪ್ಲೇ ಬಟನ್ ಇರೋದು, ಆಯಿತಾ? ನನಗೆ ಯಾರು ಬಂದು ಕಾಲು ಎಳಿತಿದ್ರು, ನೀನು ನೋಡೋಕೆ ಹಂಗಿದ್ಯಾ ಕಣೋ, ಏ ಹಿಂಗಿದ್ಯಾ ಕಣೋ, ನಿನಗೆ ಇವೆಲ್ಲ ಬರಲ್ಲ ಕಣೋ, ನಿನಗೆ ಎಕ್ಸ್ಪ್ಲೇನ್ ಬರ ಮಾಡೋಕ್ಕೆ ಬರಲ್ಲ ಕಣೋ, ನಿನಗೊಂದು ವರ್ಡ್ ಹೇಳೋಕ್ಕೆ ಬರಲ್ಲ ಕಣೋ, ತೊದ್ಲುತ್ತೀಯ ಕಣೋ, ಅದಂತೀಯ ಕಣೋ, ಇದಂತೀಯ ಕಣೋ ಅಂತಂದವರೆಲ್ಲ ಅಲ್ಲೇ ಅವರೇ. ನಾವು ನೋಡಿ ಎಲ್ಲಿದ್ದೀವಿ? Silver play button.
ಓಕೆ, ಸೊ ಇದಕ್ಕಿಂತ ಅಚೀವ್ಮೆಂಟ್ ಇನ್ನೊಂದಿಲ್ಲ ನನಗನ್ಸೋ ಪ್ರಕಾರ. ಯೂಟ್ಯೂಬ್ ಬಂದು ನಾನು ಪ್ರೂವ್ ಮಾಡಾಯಿತು, ಆಯಿತಾ. ಇವತ್ತಿರ್ತೀನಿ, ನಾಳೆ ಹೋಯ್ತೀನಿ, ಏನೂ ಟೆನ್ಷನ್ ಇಲ್ಲ. ಅಟ್ಲೀಸ್ಟ್ ಪ್ರೂವ್ ಮಾಡಿದೆ ನಾನು lucky likesh yash ಅಂತ ಸಿಲ್ವರ್ ಪ್ಲೇ ಬಟನ್ ತಗೊಂಡು. ಓಕೆ, ಸೊ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ ಇವಾಗಿದೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿ ನಿಮ್ಗಳಿಗೆ ಹೇಳೋದು ಕೂಡ ಅಷ್ಟೇ, ಈ ಕೆಟ್ಟ ಕಮೆಂಟ್ಸ್ಗಳು ಬಂದಿದೆ ಅಂತಂದರೆ ತಲೆ ಕೆಡ್ಸ್ಕೊಬೇಡಿ. ಅವರು ಮಾಡೋರು ಮಾಡಲಿ, ನೀವು ಆ ಕಮೆಂಟ್ಸ್ ಬಂದಾಗ ಅದಕ್ಕೇನು ನೀವು ಸರಿ ಮಾಡ್ಕೋಬೇಕು ಅದನ್ನು ಸರಿ ಮಾಡಿಕೊಂಡು ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡಿ. ಇಷ್ಟನ್ನೇ ನಾನು ಹೇಳೋದು, ಆಯಿತಾ. ಯಾವತ್ತೂ ಕೂಡ ಗಿವ್ ಅಪ್ ಮಾಡಬೇಡಿ. ಎಲ್ಲ ಕಡೆಯೂ ಕೂಡ ಇದೇ ಥರ ಕಾಂಪಿಟೇಷನ್ ಇದೆ, ಆಯಿತಾ. ಸೊ ನೀವು ರಿಯಲ್ ಲೈಫಲ್ಲಿ ಎಲ್ಲಾದರೂ ಕೆಲಸ ಮಾಡಬೇಕಾದ್ರೂ ಈ ಥರ ಮಾತಾಡೇ ಆಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಹಂಗನ್ಬಿಟ್ಟು ನೀವು ಅವಾಗ ಕೆಲಸ ಬಿಟ್ಬಿಡ್ತೀರಾ? ಇಲ್ಲ ತಾನೆ. ಹಂಗೆ ಇದನ್ನು ಕೂಡ ಅಷ್ಟೇ, ಗಿವ್ ಅಪ್ ಮಾಡಬೇಡಿ. ಬಟ್ ಒಳ್ಳೆ ಥರ ಇರ್ಬೇಕು ನೀವು ಅಷ್ಟೇ. ನೀವೇನಾದ್ರು ಕೆಟ್ಟ ಕೆಟ್ಟ ಹಾದಿಗಳು ಇಟ್ಕೊಂಡಿತ್ತು ಅಂತಂದರೆ ಹಾಕಿ ಜಾಲಾಡಿಸ್ಬಿಡ್ತಾರೆ ಹಂಗೆ ಯೂಟ್ಯೂಬಲ್ಲಿ, ಏನು ಮುಳುಗ್ಸಿ ಎತ್ಬಿಡಿಸ್ತಾರೆ ಹಂಗೆ ನಿಮಗೆ. ಅವ್ರು ಯಾರು ಅಂತಲೇ ನಿಮ್ಗೆ ಗೊತ್ತಿರಲ್ಲ, ಅವರು ಅವ್ರ ಫೇಸ್ ಕಟ್ಗಳೇ ನೀವು ನೋಡಿರಲ್ಲ, ಅವರೆಲ್ಲ ನಿಮ್ಮ ಬಗ್ಗೆ ಮಾತಾಡೋಕೆ ಕೂತ್ಕೊಬಿಡ್ತಾರೆ. ಮೈಕು ಕ್ಯಾಮ್ರಾ ಗಿಮ್ರಾ ಎಲ್ಲ ಆನ್ ಮಾಡ್ಕೊಂಡು, ಲೈಟು ಗೀಟು ಆನ್ ಮಾಡ್ಕೊಂಡು, ಒಳ್ಳೊಳ್ಳೆ ಶರ್ಟು ಪ್ಯಾಂಟ್ಗಳು ಹಾಕೊಂಡು, ಆಗ ನೀವು ಫೇಸ್ ಮಾಡಲೇಬೇಕಾಗುತ್ತೆ. ತಪ್ಪು ಮಾಡಿಲ್ಲ ಅಂದರೆ ಅವನ ಅಜ್ಜಿ ಏನು ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ, ಆರಾಮಾಗಿರ್ಬೋದು. ಸೊ ಹಾಗಾಗಿ ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ಗೈಸ್ ಅಷ್ಟೇ. ಸೊ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನಾನು ನಾನು ಎಕ್ಸ್ಪೀರಿಯನ್ಸ್, ನಾನು ಹಿಂಗೆ ಮಾಡಿರೋದು, ನಾನು ಈ ಥರ ಇರೋದು. ಓಕೆ, ಸೊ ನಿಮ್ಗೆ ಹೆಂಗೆ ಹೆಂಗೆ ಅನ್ಸುತ್ತೆ ಆ ಥರ ಫೇಸ್ ಮಾಡಿ. Okay, so thank you so much guys. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you.